ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕೋಲಾರ ತಾಲೂಕಿನ ಈಲಂ ಗ್ರಾಮದ ಮೆಥೋಡಿಸ್ಟ್ ಚರ್ಚ್ನಲ್ಲಿ ಇಪ್ಪತ್ನಾಲ್ಕರ ಬುಧವಾರದಂದು ಸಂಜೆ ಉಡುಗೊರೆಗಳ ವಿನಿಮಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಈಲಂ ಗ್ರಾಮದ ಕೆಪಿಟಿಸಿಎಲ್ ಅಧಿಕಾರಿ, ನಿವೃತ್ತ ಅಧಿಕಾರಿ ಸಾಮ್ಯಲ್ ಎಸ್, ಸಭಾಪಾಲಕರಾದ ಜಯಪ್ರಕಾಶ್ ಎಸ್, ನೂರಾರು ಕ್ರಿಶ್ಚಿಯನ್ ಧರ್ಮದ ಬಂಧುಗಳು ದೇವರ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದರು. ಗ್ರಾಮದ ಮನೆ ಮನೆಯ ಬಳಿ ಯೇಸು ಕ್ರಿಸ್ತನ ಭಜನೆ ಕಾರ್ಯಕ್ರಮವನ್ನು ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು.
ಇಲ್ಲ, ಮಾತಾಡ್ತೀನಿ. ದಯವಿಟ್ಟು ಹೊರಗಡೆ ಇರೋರೆಲ್ಲ ಒಳಗೆ ಬನ್ನಿ. ಚಾನೆಲ್ ಕಮ್ ಇನ್ಸೈಡ್. ಈಲೆಂ ಗ್ರಾಮ ಎಂಬುದು ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಿನಲ್ಲಿ ಈಲೆಂ ಎಂಬುದು ಒಂದು ಸಣ್ಣ ಗ್ರಾಮ. ಇಲ್ಲಿ ಸುಮಾರು ನೂರು ವರ್ಷಗಳ ಹಿಂದೆ ಈ ಗ್ರಾಮ ಇಲ್ಲಿ ಸೃಷ್ಟಿಯಾಯಿತು. ಇಲ್ಲಿ ಕೇವಲ ಐದು ಕುಟುಂಬಗಳ ಗಳಿಂದ ಕೂಡಿತ್ತು ಹಾಗೂ ಇಲ್ಲಿ ಕ್ರೈಸ್ತರು ಎಂದು ಗುರಿಸ್ ಗುರುತಿಸಲ್ಪಟ್ಟಿತ್ತು. ಈಗ ಈ ಗ್ರಾಮ ಬೆಳೆದು ಮೂವತ್ತೈದು ಕುಟುಂಬಗಳಾಗಿ ಯೇಸು ಕ್ರಿಸ್ತ ಕುಟ ಕುಟುಂಬಗಳಾಗಿದೆ. ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಗೋದಲಿಯಲ್ಲಿ ಜನಿಸಿದನು. ಇಂದು ವಿಶ್ವ ಆದ್ಯಂತ ಕ್ರಿಸ್ತ ಜಯಂತಿಯ ಹಬ್ಬವನ್ನು ಆಚರಿಸುತ್ತಿದೆ. ಯೇಸು ಕ್ರಿಸ್ತನು ಇಡೀ ವಿಶ್ವಕ್ಕೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ, ಕೋಲಾರ ಜಿಲ್ಲೆಗೆ ಒಳ್ಳೆ ಶಾಂತಿ, ಸಮಾಧಾನ, ನೆಮ್ಮದಿ, ಆರೋಗ್ಯ ದಯಪಾಲಿಸಲಿ ಎಂದು ಯೇಸು ಕ್ರಿಸ್ತನಲ್ಲಿ ಬೇಡುತ್ತೇವೆ. ಇದು ಈಲೆಂ ಗ್ರಾಮದ ಸಭೆಯ ಸಭೆಯವರು, ಸಭಾಪಾಲಕರು ಹಾಗೂ ಸಭಾಪಾಲನ ಸಮಿತಿಯವರೆಲ್ಲರೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ. ಜೈ ಕ್ರಿಸ್ತ್, ಜೈ ಕರ್ನಾಟಕ.
ಆ ಒಂದು ಬೆಳಕಿನಲ್ಲಿ ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದನು. ಆ ರಾತ್ರಿಯಲ್ಲಿ ಕುರುಬರು ಹೊಲದಲ್ಲಿ ಹಿಂಡು ಕಾಯುವಾಗ ತಂದ ವಾರ್ತೆಯ, ಆ ರಾತ್ರಿಯಲ್ಲಿ ಕುರುಬರು ಹೊಲದಲ್ಲಿ ಹಿಂಡು ಕಾಯುವಾಗ ತಂದ ವಾರ್ತೆಯ, ಆ ಒಂದು ದಿನದಲ್ಲಿ, ಆ ಒಂದು ಬೆಳಕಿನಲ್ಲಿ ಬೆತ್ಲೆಹೇಮಿನ.
ಕುತ್ಕೊಂಡಿರೋರೆಲ್ಲರೂ ನಿಮ್ಮ ಕೈಗಳು ಅಲ್ಲೇ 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 ಫೋಟೋ ಫೋಟೋ ಬನ್ನಿ. ವೆರಿ ಗುಡ್. ಹಾ, ನಿಂದು ತಗಪ್ಪ. ಈ ಆ ಕಡೆ ನೋಡು. ಹಾ, ಕೊಡಮ್ಮ.
ಏಯ್, ಒಂದು ಯಾರಿಗೋ ಕೊಡಪ್ಪ.
ಹಿಂಗೆ ಇಟ್ಕೊ, ಹಂಗೆ ಇಟ್ಕೊ.
ಏಯ್ ಸರ್ಲಿ, ಒಂದು ಯಾರಿಗೆ ಕೊಡೋದು ಎಕ್ಸ್ಚೇಂಜ್.
Niharika. Okay. Florence Nightingale.
ಭಗವನ್ ಎಂಬುದಾಗಿ ದಾವೀದನ ಬುಡದಿಂದ ಚಿಗುರಾಗಿ ಏಳು ಯೇಸು ಕ್ರಿಸ್ತನೇ, ಕರ್ತಾದಿ ಕರ್ತನೇ, ನಿನಗೆ ಸ್ತೋತ್ರ ಹೇಳ್ತಾ ಇದ್ದೇವೆ. ಈ ರಾತ್ರಿ ವೇಳೆಯಲ್ಲಿ ದೇವ, ನಿನ್ನ ಕ್ರಿಸ್ತ ಜಯಂತಿಯ ಸಡಗರದಲ್ಲಿ, ಆ ಸಂಭ್ರಮದಲ್ಲಿ, ಆ ಸಂತೋಷದಲ್ಲಿ ನಮ್ಮ ಸಭೆ ಎಲ್ಲ ಕುಟುಂಬಗಳನ್ನು ನೀನು ಇಲ್ಲಿವರೆಗೆ ನಡೆಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಹೇಳ್ತಾ ಇದ್ದೇವೆ. ಕರ್ತನೆ, ಈ ರಾತ್ರಿ ವೇಳೆಯಲ್ಲಿ ಸ್ವಾಮಿ, ಸಭೆಯಾಗಿ ಪ್ರೀತಿ ಅನ್ಯೋನ್ಯತೆಯಲ್ಲಿ ಭಾಗವಹಿಸಿ ಒಬ್ಬರಿಗೊಬ್ಬರು ಪ್ರೀತಿಯನ್ನು ಹಂಚಿಕೊಳ್ಳುವಂತೆ ಕೊಟ್ಟಂತ ಈ ಸೌಭಾಗ್ಯ ಸೌಭಾಗ್ಯಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನೆ, ನೀನು ಹೇಳಿದ ಹಾಗೆ ಎಲ್ಲರನ್ನು ಪ್ರೀತಿ ಮಾಡಿರೆಂಬುದಾಗಿ. ಪ್ರೀತಿಯ ಉಡುಗೊರೆ ಮುಖ್ಯವಲ್ಲ, ಅವರು ತೋರಿಸಿರ್ತಕ್ಕಂಥ ಪ್ರೀತಿಯೇ ದೊಡ್ಡದು ಎಂಬುದಾಗಿ. ಸ್ವಾಮಿ, ಎಲ್ಲರನ್ನು ಆಶೀರ್ವಾದ ಮಾಡು. ಕರ್ತನೆ, ಸಂತೋಷದಲ್ಲಿ ಎಲ್ಲರನ್ನು ಹೀಗೆ ಮುಂದಿನ ದಿನಗಳಲ್ಲಿ ನೀವು ನಡೆಸಿ ನೀವೇ ಮಹಿಮೆ ಹೊಂದಿಕೊಳ್ಳಬೇಕಾಗಿ ನೆಲ್ಲ ಪ್ರಾರ್ಥಿಸ್ತಾ ಇದ್ದೇವೆ. ಕರ್ತನೆ, ರಾತ್ರಿ ವೇಳೆಯಲ್ಲಿ ಸ್ವಾಮಿ, ನಾವು ಪ್ರತಿ ಮನೆಗಳಿಗೆ ತೆರಳುವಾಗ ನಿನ್ನ ಕ್ರಿಸ್ತ ಜಯಂತಿಯ ಸಂದೇಶವನ್ನು ಸಾರುವ ಹಾಗೆ, ಪ್ರತಿ ಕುಟುಂಬವನ್ನು ಸಂಧಿಸುವ ಹಾಗೆ ನೀವು ನಮ್ಮ ಜೊತೆಯಲ್ಲಿದ್ದು ನಡೆಸು. ಪ್ರಾರಂಭದೊಂದಿಗೂ ಅಂತ್ಯದವರೆಗೂ ನಮ್ಮ ಜೊತೆಯಲ್ಲಿರು. ನಿನ್ನ ದೇವದೂತರಿಗೆ ಅಪ್ಪಣೆ ಕೊಡು. ಕರ್ತನೆ, ನೀನೇ ನಮ್ಮ ಜೊತೆಯಲ್ಲಿದ್ದು ನಾಯಕನಾಗಿ ನಡೆಸ್ತಾ ಬರಬೇಕಾಗಿ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ ತಂದೆಯೇ, ಆಮೇನ್.
ಆ ಸಮಯವನ್ನು ನಮಗಾಗಿ ವ್ಯಯ ಮಾಡಿ ನಮ್ಮೊಟ್ಟಿಗೆ ಇದ್ದು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಚಾನಲ್ ಚಾನಲ್ನಲ್ಲಿ ವೀಕ್ಷ M G M G nine ಈ ಚಾನಲ್ನವರಿಗೆ ನಾವು ನಮ್ಮ ಸಭೆಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಇಲ್ಲಿ ಏರ್ಪಡಿಸಿದ್ದೇವೆ. ಈ ಒಂದು ದಿವಸದಲ್ಲಿ ಗಿಫ್ಟ್ ಎಕ್ಸ್ಚೇಂಜ್ ಅನ್ನೋ ಒಂದು ಈ ಕಾರ್ಯಕ್ರಮವನ್ನು ಈಗ ಹಮ್ಮಿಕೊಂಡಿದ್ದೇವೆ. ಈ ಸಮಯದಲ್ಲಿ ನಮ್ಮ ಪ್ರೀತಿಯನ್ನು ನಾವು ಒಬ್ಬರಿಂದ ಒಬ್ಬರಿಗೆ ಹಂಚಿಕೊಳ್ಳುವಂಥದ್ದು, ಇದು ನಮಗೆ ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆಯೇ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಒಬ್ಬರಿಗೊಬ್ಬರು ನಾವು ಶುಭಾಶಯಗಳನ್ನು ಹೇಳ್ಕೊಳ್ಳೋದು, ಶುಭಾಶಯವನ್ನು ತಿಳಿಸೋದು, ಇದು ನಮ್ಮ ಕ್ರೈಸ್ತ ಬಾಂಧವರಿಗೆ ಬಂದಂಥ ಒಂದು ರೂಢಿ. ಈ ದಿವಸದಲ್ಲಿ ಈ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಆ, ಈ ಚಾನಲ್ ಮುಖಾಂತರ ನಡೆಸ್ತಾ ಇದ್ದಾರೆ. ಆ, ದೇವರು ಯೇಸು ಕ್ರಿಸ್ತನು ಇಡೀ ವಿಶ್ವಕ್ಕೆ ಮತ್ತು ನಮ್ಮೆಲ್ಲರಿಗೆ ಆ, ಒಳ್ಳೆ ಆರೋಗ್ಯ, ಶಾಂತಿ, ಸಮಾಧಾನ ಎಲ್ಲವನ್ನು ದ- ದಯಪಾಲಿಸಲಿ ಅಂತ ನಾನು ಆ, ದೇ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಕೇಳ್ಕೊಳ್ತೇನೆ. ಮತ್ತು ಈ ಒಂದು ಸಮಯದಲ್ಲಿ ನಿಮ್ಮೆಲ್ಲರಿಗೂ ನಾನು ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತೇನೆ. ಮತ್ತು ಮತ್ತು ಈ ರಾತ್ರಿ ಈ ಹನ್ನೊಂದು ಹತ್ತು ಗಂಟೆಗೆ ನಾವು ಇಡೀ ಗ್ರಾಮದಲ್ಲಿ ಭಜನೆ ಹೋಗ್ತೀವಿ. ಪ್ರತಿ ಮನೆಗಳಿಗೆ ನಾವು ಸಂದೇಶವನ್ನು ಸಾರ್ತೀವಿ. ಮತ್ತು ನಾಳೆ ಮುಂಜಾನೆ ಹನ್ನೊಂದು ಗಂಟೆಗೆ ಇದೇ ಆಲಯದಲ್ಲಿ ಸೇರಿ ನಾವು ಯೇಸು ಕ್ರಿಸ್ತನನ್ನು ಆರಾಧನೆ ಮಾಡ್ತೀವಿ. ಆ ಒಂದು ಸಮಯದಲ್ಲಿ ಸಭಾ ನಮ್ಮ ಪಾಲಕರು ಆ, ಸಂದೇಶವನ್ನು ಕೊಡ್ತಾರೆ ಯೇಸು ಕ್ರಿಸ್ತನ ವಿಷಯದಲ್ಲಿ. ಆ, ನಾವೆಲ್ಲರೂ ಆ ಒಂದು ಕಾರ್ಯದ ಆರಾಧನೆಯಲ್ಲಿ ಪಾಲ್ಗಾರರಾಗ್ತೀವಿ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಆಶೀರ್ವದಿಸಲಿ ಅಂತೇಳಿ ನಮ್ಮ ಈಲೆಂ ಗ್ರಾಮದ ಪರವಾಗಿ ನಾನು ಕೇಳಿಕೊಳ್ತೇನೆ.
ಸರ್, ಹಾಂ, ಮಾತಾಡ್ತೀನಿ ಸರ್. Gift exchange.